ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಗದಗ ಜಿಲ್ಲಾ ಅಹಿಂದ ಸಂಘದ ವತಿಯಿಂದ ಶುಕ್ರವಾರ ಲಕ್ಷ್ಮೇಶ್ವರ ಪ್ರವಾಸಿ ಮಂದಿರದಲ್ಲಿ ಸಂಘದ laxmeshwar taluk ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನೆರವೇರಿತು. ಸಂಘದ ಜಿಲ್ಲಾ ಘಟಕದ ಗೌರವಾಧ್ಯಕ್ಷ ಸೋಮಣ್ಣ ಬೆಟಗೇರಿ ಕಾರ್ಯಕ್ರಮ ಉದ್ಘಾಟಿಸಿದರು. ಜಿಲ್ಲಾ ಘಟಕದ ಅಧ್ಯಕ್ಷ ಸೋಮನಗೌಡ ಮರಿಗೌಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ laxmeshwar taluk ಘಟಕದ ಅಧ್ಯಕ್ಷರಾಗಿ ಮೊಹಮ್ಮದ್ ಗೌಸ್ ಗಾಡ್ಗೋಳಿ, ಉಪಾಧ್ಯಕ್ಷರಾಗಿ ಹನುಮಂತಪ್ಪ ಸರಗುಣಕಿ ಹಾಗೂ ಇನ್ನೂ ಅನೇಕ ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಿಂಗಪ್ಪ ಬನ್ನಿ, ಯಲ್ಲಪ್ಪ ಸುರುಣಿಗಿ, ಅಬ್ದುಲ್ ರಜಾಕ್ ಗಾಡ್ಗೋಳಿ, ಶಿವಣ್ಣ ಕಬ್ಬೇರ, ಅಶೋಕ್ ತಳವಾರ, ಯಲ್ಲಪ್ಪ ಹುಯಿಲಗೋಳ, ಭರತರಾಜ್ ಗುಡಿಗೇರಿ, ರಾಮಣ್ಣ ರಿತ್ತಿ, ಛಾಯಪ್ಪ ಬಸಾಪುರ, ಮುದಕಣ್ಣ ಗದ್ದಿ, ನೀಲಪ್ಪ ಪಡಿಗೇರಿ, ಭರಮಣ್ಣ ಶಿರಸೂರಿ, ಶೇಖಪ್ಪ ತಳವಾರ ಸೇರಿದಂತೆ ಮತ್ತಿತರರು ಇದ್ದರು.
ಇಲ್ಲಿ ಗೌರವಾಧ್ಯಕ್ಷರಲ್ಲಿ ಹಿಡ್ಕೊಂಡು ಸಹಕಾರ್ಯದರ್ಶಿ ಮಟ್ಟನ ಒಂದು ಕಮಿಟಿ ಇವತ್ತು ರಚನೆ ಮಾಡೀವಿ. ಅವ್ರಿಗೆ ನಾವು ಆದೇಶ ಪತ್ರವನ್ನು ಮಾಡಿ ಅವರಿಗೆ ಸನ್ಮಾನ ಮಾಡೋದ್ ಮುಖಾಂತರ ಇವತ್ತು ನಾವು ಏನು ಹೇಳ್ತೀವಿ ಅಂದ್ರೆ, ಅವತ್ತು ಅಹಿಂದ ದೇವರಾಜ ಅರಸರು ಹೆಂಗ ಆ ಒಂದು ಸಿದ್ಧಾಂತ ಪ್ರಕಾರ ಅಹಿಂದ ಸಂಘಟನೆ ನಡೆದೈತಿ, ಹಾಗೆ ಈ laxmeshwar ತಾಲೂಕಿನ ಅಧ್ಯಕ್ಷರಿಗೆ ಅಥವಾ ಗೌರವಾಧ್ಯಕ್ಷರಿಗೆ ಅಥವಾ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಹೇಳೋದಿಷ್ಟೇ ನಾವು. ಆದ್ರೆ ಯಾಲ್ಲಿ ಮೋಸ ಮಾಡ್ಲಾರ್ದಂಗೆ ಜನರಿಗೆ, ಜನರ ಅಭಿವೃದ್ಧಿಗಾಗಿ, ಬಡವರ ಉದ್ಧಾರಕ್ಕಾಗಿ ಅಲ್ಲಿ ಅನ್ಯಾಯ ನಡಲಾರ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಿ.
ಇವತ್ತು ಸಂಘಟನೆಗಳು, ಅನೇಕ ಸಂಘಟನೆಗಳು ನಮ್ಮ ತಾಲೂಕಿನಲ್ಲಿ ಇದಾವೆ, ಜಿಲ್ಲೆಯಲ್ಲಿ ಅದಾವೆ. ಆದ್ರೆ ಯಾವ ಥರ ಸಂಘಟನೆಗಳು ಇರ್ಬೇಕಂದ್ರೆ, ಶೋಷಿತರನ್ನ, ನೊಂದವರ ಕಣ್ಣೀರು ಒರೆಸುವಂಥ ಸಂಘಟನೆಗಳು ಇವತ್ತು ಸಮಾಜಕ್ಕೆ ಅವಶ್ಯಕತೆ ಐತಿ. ಇವತ್ತು ಕೆಲವು ಸಂಘಟನೆಗಳು ತಮ್ಮ ತಮ್ಮ ಅನುಕೂಲಕ್ಕಾಗಿ ಸಂಘಟನೆಗಳನ್ನ ಕಟ್ಕೋಬಾರ್ದು. ಯಾರು ತಾವು ಶ್ರೀಮಂತರಾಗಕ, ತಾವು ಯಾರ ಅಧಿಕಾರಿಗಳನ್ನ ಹೆದರಿಸಿ ದುಡ್ಡು ಹೊಡೆಯುವಂಥ ಸಂಘಟನೆಗಳು ನಮ್ಗೆ ಅವಶ್ಯಕತೆ ಇಲ್ಲ. ಇವತ್ತಿನ ಸಮಾಜದಲ್ಲಿ ನೊಂದಂಥ ಕುಟುಂಬಗಳಿಗೆ, ನೊಂದಂಥ ವ್ಯಕ್ತಿಗಳಿಗೆ, ಶೋಷಿತ ವರ್ಗದವರಿಗೆ ನಾವೇನಾದರೂ ಧ್ವನಿ ಹಾಕಿದ್ರೆ ಅದು ನಿಜವಾಗಲೂ ಆ ದೇವರಾಜ ಅರಸರಿಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಕೊಡ್ತಕ್ಕಂಥ ಗೌರವ ಅಂತ ಈ ಸಂದರ್ಭದಲ್ಲಿ.